ನಮ್ಮ BBMPಯಲ್ಲಿ ಮರ ಗಿಡ ಪ್ರೂನಿಂಗ್ ಆಗಿ, ಅಂದರೆ ಪ್ರತಿ ತಿಂಗಳು ಅವರು ಕೆಲಸ ಮಾಡಬೇಕು ಅಂತದ್ದು ವ್ಯವಸ್ಥೆ ಇದೆ. ಆದರೂ ಸಹ ಮಳೆಗಾಲದಲ್ಲಿ ಜಾಸ್ತಿ ಗಾಳಿ ಮತ್ತು ಮಳೆಯಿಂದ ಬಿಡ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ರೇಟ್ ಕಾಂಟ್ರಾಕ್ಟ್ ಮೇಲೆ ಹೆಚ್ಚುವರಿಯಾಗಿ ಕೂಡ ಸಂಪನ್ಮೂಲಗಳನ್ನು ಕ್ರೋಢಿಸಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಮಳೆಗಾಲದಿಂದ ಇದುವರೆಗೂ 1377 ಮರಗಳು ಜನರು ಹೇಳಿರುವ ಆಕ್ಷೇಪಣೆ ಮೇಲೆ ಮತ್ತು ಗಾಳಿಯಿಂದ ಮಳೆಯಿಂದ ಬಿದ್ದಿರುವ ಮರಗಳನ್ನು ನಾವು ಈಗಾಗಲೇ ತೆಗೆದಿದ್ದೇವೆ. ಅದಕ್ಕಿಂತ 2 ಪಟ್ಟು ಕೊಂಬೆಗಳನ್ನು ತೆಗೆದಿದ್ದೇವೆ. ಆಮೇಲೆ ಏನಾಯಿತು ಅಂದರೆ, ನಾವು ಒಂದು ತಿಂಗಳಿಂದ ಸುಮಾರು ಈಗ ಸರ್ವೆ ಮಾಡಿಕೊಂಡು ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ರೋಡ್ ಏನಿದೆ, ಮುಖ್ಯ ರಸ್ತೆಗಳು ಏನಿವೆ ಅದರಲ್ಲಿ ಗುರುತು ಮಾಡ್ತಾ ಇದ್ದೀವಿ. ಡೆಡ್ ಆ್ಯಂಡ್ ಡೇಂಜರಸ್ ಸತ್ತಿರುವ ಮರಗಳಿಗೆ ಮತ್ತು ಕೊಂಬೆಗಳು ಕೆಲವು ಡೆಡ್ ಇರುತ್ತೆ, ಅದಕ್ಕೆ ಆಯ್ಕೆ ಮಾಡಿಕೊಂಡು ತೆಗೆಯಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಇದು ಈ ತಿಂಗಳಿನಲ್ಲಿ ಒಂದು ತಿಂಗಳು ಮತ್ತು 40 ದಿವಸ ಆಗಿರ್ಬೋದು, ಒಂದು 477 ಮರಗಳನ್ನು ಡೆಡ್ ಆ್ಯಂಡ್ ಡೇಂಜರಸ್ ಅಂದರೆ ಒಣಗಿರುವ ಮರಗಳನ್ನು ತೆಗೆದಿದ್ದೇವೆ. 570 ಅಷ್ಟು ಕೊಂಬೆಗಳನ್ನು ತೆಗೆದಿದ್ದೇವೆ. ಈ ದಿಕ್ಕಿನಲ್ಲಿ 10 ದಿನ ನಾವು ಮತ್ತು ಬೆಸ್ಕಾಂ ಸೇರಿ, ಯಾಕಂದರೆ ಬೆಸ್ಕಾಮ್ದು ಕೂಡ ತಂತಿಗಳು ಹೋಗ್ತಾ ಇರುತ್ತದೆ, ಅವರು ಕಟ್ ಮಾಡ್ತಾ ಇರ್ತಾರೆ, ಅವರು ಕಟ್ ಮಾಡಿ ಅಲ್ಲೇನೆ ಬಿಟ್ಬಿಡ್ತಾರೆ. ನಮ್ಮ ಟೊಂಗೆಗಳು ಎಲೆಗಳು ಅಲ್ಲೇನೆ ಬಿದ್ದಿರುತ್ತದೆ. ನಾವು ಕಟ್ ಮಾಡುವಾಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಗೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಹೀಗಾಗಿ ನಾಗರಿಕರಿಗೆ ಮರ ತೆಗೆದ ಮೇಲೂ ಕೂಡ ಓಡಾಡ್ಲಿಕ್ಕೆ ಕಷ್ಟ ಉಂಟಾಗ್ತಕ್ಕಂಥ ವಿಚಾರ ಇದೆ. ಹೀಗಾಗಿ ನಾವು ಎಲ್ಲ ಸೇರಿ ಈಗ ಬೆಸ್ಕಾಂ ಅವರು ಅವರ ಕಾಂಟ್ರಾಕ್ಟರ್ ಮುಖಾಂತರ ಎಲ್ಲ ಎಲೆಗಳನ್ನು, ಟೊಂಗೆಗಳನ್ನು, ಕೊಂಬೆಗಳನ್ನು ಎಲ್ಲ ಕ್ರೋಡಿಸಿ ಅವರು ಕೂಡ ನಮ್ಮ ಲ್ಯಾಂಡ್ ಫಿಲ್ ಸೈಡ್ಗೆ ಹೋಗಬೇಕು. ಇವರು ಕೂಡ ಮಾಡಿ ಅದಕ್ಕೆ ಚಾಪ್ ಮಾಡಿ ಎಷ್ಟು ಸಣ್ಣ ಸಣ್ಣ ಮಾಡ್ಲಿಕ್ಕೆ ಆಗ್ತದೆ ಮಾಡಿಕೊಂಡು ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೈಟ್ಗೆ ಕಳಿಸೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಸೊ ಈ ದಿಕ್ಕಿನಲ್ಲಿ ಬೆಸ್ಕಾಂ ಮತ್ತು ನಾವು ಸೇರಿ ಈ 10 ದಿನ ಸತತವಾಗಿ ಎಲ್ಲಿ trees, dead and dangerous trees ಯಾರು ಇವೆ ಅಂತ ಅಲ್ಲೇ ಗುರುತು ಮಾಡಿಕೊಂಡು ಆದೇಶ ನೀಡಿ, ನಮ್ಮ DCF ಇದ್ದಾರೆ, ಅವರು ಆದೇಶ ನೀಡಿ ತೆಗೆಸ್ತೀವಿ. ಮತ್ತು ಪ್ರೂನಿಂಗ್ನಲ್ಲಿ ನಮ್ಮ ಏನಿದೆ ಎಲ್ಲ ಸ್ಟ್ರೀಟ್ ಲೈಟ್ ಮೇಲೆ, ಇದು ಮಳೆಗಾಲದಿಂದ ಈಗ 3 ತಿಂಗಳಾಗಿದೆ, ಈಗ ಚೆನ್ನಾಗಿ ಎಲ್ಲ ಬೆಳೆದು ಬಿಟ್ಟಿದೆ, ಚೆನ್ನಾಗಿ ಮಳೆನೂ ಕೂಡ ಈ ಸಲ ಬಂತು, ಹೀಗಾಗಿ ಎಲ್ಲ ಆವೃತ್ತಾಗಿದೆ ನಮ್ಮ ಲೈಟ್ಗಳು. ಹೀಗಾಗಿ ಅದನ್ನು ನಾವು ಸುತ್ತಮುತ್ತ ಇರ್ತಕ್ಕಂಥ ಟೊಂಗೆಗಳನ್ನು ತೆಗೆದು ಸರಿ ಮಾಡ್ತಾ ಇದ್ದೇವೆ. ಕೆಲವು ಕಡೆಗೆ ಮರಗಳನ್ನು ಮೊನ್ನೆ ಮೊನ್ನೆ 3-4 ವರ್ಷ ಹಿಂದೆನೇ ನಾವು ನೆಟ್ಟಿದ್ದು, ಅದನ್ನು ಕೂಡ ಏನಿದೆ ಬೆಳೆದು ನಾಗರಿಕರಿಗೆ ಓಡಾಡ್ಲಿಕ್ಕೆ ತೊಂದರೆ ಉಂಟಾಗ್ತಾ ಇದೆ. ಅದಕ್ಕಾಗಿ 8 ಅಡಿವರೆಗೂ ಕ್ಲಿಯರ್ ಆಗಿ ಕಟ್ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದೇವೆ. ಆ ಪ್ರಕಾರ ಕೆಲಸ ಕಾಮಗಾರಿಗಳು ನಡೀತಾ ಇದೆ.
ಸರ್, ಈಗ ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ಅಲ್ಲಿ ಸರ್ವೆ ಮಾಡಿದ್ರ ಅಂತ ಹೇಳಿದ್ರ, ಅಂತ ಡೆಡ್ ಅಂಡ್ ಡೇಂಜರಸ್ ಆಗಿರುವಂತ ಎಷ್ಟು ಮರಗಳನ್ನ ಗುರುತು ಮಾಡಿದ್ರೆ ಹೇಗೆ ಸರ್?
ಹೇಳಿದೆ, ನಾನು ಹೇಳಿದ್ದೆ 1377 ಈ ಮರ ಮಳೆಗಾಲದಲ್ಲಿ ಬಿದ್ದಿದ್ದು ಮತ್ತು ಗಾಳಿಯಿಂದ ಬಿದ್ದಿದ್ದು 477.
ಎಷ್ಟು ಮರಗಳು ಸರ್? ಈಗ ಗುರುತು ಮಾಡಿದ್ರೆ ಸರ್?
ಅಲ್ಲ ಸರ್, ಈಗ ಗುರುತು ಮಾಡಿರೋಂಥವು
477 ಗುರುತು ಮಾಡಿದ್ದು ತೆಗೆದಿದ್ದೇವೆ. ಅದು 580 ಸುಮಾರು ಟೊಂಗೆಗಳನ್ನು ಗುರುತು ಮಾಡಿ ತೆಗೆದಿದ್ದೇವೆ. ಇನ್ನು ಈಗ ತೆಗಿತಾ ಇದ್ದೇವೆ.
ತೆಗಿಯಕ್ಕೆ ಹೊರಟಿರೋ ಮರಗಳು ಎಷ್ಟು ಸರ್ ಅಂತ? ತೆಗಿಯಕ್ಕೆ ಹೊರಟಿರೋ ಮರಗಳು,
ಈಗ ನಾವು ಈಗ ನೋಡ್ತಾ ಇರ್ತೀವಲ್ಲ, ಹೋಗಿ ನೋಡ್ಕೊಂಡು ಟೊಂಗೆಗಳು ನೋಡುವುದು, ಗುರುತು ಮಾಡುವುದು, ತೆಗೆಯುವುದು.
ಹಸಿರು ಮರಗಳನ್ನ, ಹಸಿರು ಕೊಂಬೆಗಳನ್ನ ತೆಗಿತಾರೆ ಸರ್ ಹೇಗೆ
ಹಸಿರು ಮರಗಳು ಮತ್ತು ಹಸಿರು ಕೊಂಬೆಗಳು ತೆಗೆಯುವುದಿಲ್ಲ. ಡೆಡ್ ತೆಗೆಯಬಹುದು. ಹಸಿರುವಾಗಿ ಅಪಾಯಕರಾಗಿ ಬೀಳ್ತಕ್ಕಂಥ ವಿಚಾರ ಬಂದರೆ ತೆಗೆಯಬಹುದು. ಯಾಕೆಂದರೆ ಎರಡು ವರ್ಡ್ ಇದೆ, ಡೆಡ್ ಆ್ಯಂಡ್ ಡೇಂಜರಸ್. ಅಂದರೆ ಡೆಡ್ ಅಂದರೆ ನೀವೆಲ್ಲರಿಗೂ ಗೊತ್ತಿದೆ, ಒಣಗಿರುವ ಇದೆ, ಅದರಲ್ಲಿ ಏನು ಬರ್ತಾ ಇಲ್ಲ ಅಂತ ತೆಗೆಯಬಹುದು. ಹಸಿರನ್ನು ಕೂಡ ತೆಗೆಯಬಹುದು, ಯಾಕೆಂದರೆ ಅದು ಇಂಬ್ಯಾಲೆನ್ಸ್ ಆಗಿ ಮರ ಬೀಳೋದಕ್ಕೆ ಪರಿಸ್ಥಿತಿಯಲ್ಲಿ ಇದೆ, ಹಸಿರು ಕಾಣ್ತಾ ಇದೆ, ಅದು ತೆಗೆಯಬಹುದು. ಹೊರಗಡೆಯಿಂದ ಹಸಿರು ಕಾಣ್ತಾ ಇದೆ ಮತ್ತು ಒಳಗೆ ಎಲ್ಲ ಒಣಗಿಬಿಟ್ಟಿದೆ ಅಂತ ಕೂಡ ಇರುತ್ತದೆ. ಈಗ ಮೊನ್ನೆ ಸುಮಾರು ಆ ಥರ ಮರಗಳು ಔಟ್ಸೈಡಿಂದ ಚೆನ್ನಾಗಿ ಕಾಣ್ತಾ ಇತ್ತು, ಅದು ಸಹ ಮರಗಳು ಒಳಗೆ ಒಣಗಿತ್ತು, ಬಿದ್ದಿದೆ ಅಂತ ಅದು ಕೂಡ ತೆಗಿತೀವಿ. ಹಸಿರು ಇದ್ರೂ ಸಹ ತೆಗಿತೀವಿ, ಡೇಂಜರಸ್ ಇದ್ದರೆ ತೆಗಿತೀವಿ.
ಸರ್?
ಸರ್, ಈಗ ಒಂದಷ್ಟು ಕಡೆ ಮರಗಳು ಒಣಗಿರ್ತವೆ, ಅದನ್ನ ಮೇಂಟೆನೆನ್ಸ್ ಮಾಡೋದಕ್ಕೆ ಏನು ಕ್ರಮಗಳು ತಗೊಂಡಿದ್ದೀರಾ?
ಈಗ
ಅಂದ್ರೆ ಚೆನ್ನಾಗಿರೋ ಮರಗಳು ಬೀಳೋ ಸ್ಥಿತಿಲಿ ಇರಲ್ಲ, ಬಟ್ ಒಣಗೋಗಿರ್ತವೆ ನೀರಿಂದ.
ಆ ನೀರಿಂದ ಏನಿದೆ, ನಮ್ಮ ಈಗ 3 ವರ್ಷದಲ್ಲಿ 3 ವರ್ಷ ನಾವು ಗಿಡ ಮರ ನೆಟ್ಟು 3 ವರ್ಷಕ್ಕೆ ಅದನ್ನು ಮೇಂಟೆನೆನ್ಸ್ನಲ್ಲಿ ಕೊಡ್ತೇವೆ. ಅದರಲ್ಲಿ ಏನೇನು ಉಳಿದಿರುತ್ತದೆ ಅದನ್ನು ಕೂಡ ರಿಪ್ಲೇಸ್ ಮಾಡ್ತಾರೆ ನಮ್ಮ ಕಾಂಟ್ರಾಕ್ಟರ್, ಅದಕ್ಕೆ ಬೇರೆ ಕಾಂಟ್ರಾಕ್ಟರ್ ಇದ್ದಾರೆ. ಹೀಗಾಗಿ ಆ ಥರ ಉಳಿದಿರುವ ಇದನ್ನು ಏನಿದೆ 3 ವರ್ಷವರೆಗೂ ನಾವು ನೋಡ್ಕೊಳ್ತಿರುವುದರಿಂದ, ರಿಪ್ಲೇಸ್ಮೆಂಟ್ ಕೂಡ ಇರುವುದರಿಂದ ಅದರಲ್ಲಿ ಆ ಥರ ಸಮಸ್ಯೆ ಇಲ್ಲ. ನಾವು ರಿಪ್ಲೇಸ್ ಮಾಡಿಕೊಂಡು ಹಾಕೋದು. ನೀರಿನ ವ್ಯವಸ್ಥೆ ಕೂಡ ಅದರಲ್ಲಿ ಇದೆ. ಅವ್ರ ಪ್ಲಾಂಟಿಂಗ್ನಲ್ಲಿ ಪ್ಲಾಂಟ್ ಮಾಡುವುದು, ನೀರು ಕೊಡುವುದು ಇತ್ಯಾದಿ ಜವಾಬ್ದಾರಿ ಕಾಂಟ್ರಾಕ್ಟರ್ಗೆ ಇದೆ. ಅದಕ್ಕೆ ನಾವು ನೋಡ್ಕೊಳ್ತೀವಿ.
ಈಗ ಫುಟ್ಪಾತನ್ನ ನೀವು ವೀಕ್ಷಣೆ ಮಾಡಿದ್ರೆ ಅದ್ರ ಮೇಲೆಲ್ಲ ಗಾಡಿಗಳು ನಿಲ್ತಿರೋದನ್ನ ನೋಡಿದ್ರಿ, ಒತ್ತುವರಿ ಮಾಡಿರೋದನ್ನ ನೋಡಿದ್ರಿ. ಇನ್ನು ಮುಂದೆ ಫುಟ್ಪಾತ್ ಮೇಲೆ ವೆಹಿಕಲ್ಗಳನ್ನ ನಿಲ್ಸಿದ್ರೆ bbmp ಇಂದಲೇ ನೋಟಿಸ್ ಕೊಟ್ಟು ದಂಡ ಹಾಕುವಂಥದ್ದಾಗುತ್ತಾ ಏನು ಸರ್?
ಈಗ ಅದು ನಾವು ನೋಡಿದ್ದು ವಿಚಾರ ಏನಿದೆ, ಎರಡು ಥರ ವಿಚಾರ ಇರುತ್ತೆ.
ಓಕೆ,
ಕೆಲವರು ಏನಿದೆ ಬೇರೆ ಬೇರೆ ನಮ್ಮ ತಮ್ಮ ಕೆಲಸ ಕಾಮಗಾರಿಗಳಿಗಾಗಿ ಹೋಗ್ತಾ ಇರ್ತಾರೆ, ಅವ್ರದ್ದು ವೆಹಿಕಲ್ ಸೈಡ್ನಲ್ಲಿ ನಿಂತಿರುತ್ತದೆ ಮತ್ತು ವೆಹಿಕಲ್ ವಾಹನಗಳು ನಿಂತಿರುತ್ತದೆ. ಈಗ ನಾವು ಪಾರ್ಕಿಂಗ್ ಪಾಲಿಸಿ ಮಾಡಿ ಅದಕ್ಕೆ ಚಾಲನೆಗೆ ತರುವವರೆಗೂ ಗಟ್ಟಿಯಾಗಿ ನಡೆಸುವವರೆಗೂ ಮತ್ತು ಪ್ರತಿಯೊಂದು ದಾರಿಯಲ್ಲಿನೇ ಒಂದು ಪಾರ್ಕಿಂಗ್ ಸ್ಪೇಸ್ ಮಾಡೋವರೆಗೂ ಕಷ್ಟ ಇರುತ್ತೆ. ಬಟ್ ಈ ನಾವು ನೋಡಿ ಬಂದಿದ್ದು ಏನಿದೆ, ಇದು ಯಾವುದು ಮೋಟರ್ಸ್ ಅಂತ ಇದ್ದಾರೆ, ಅವರು ಔಟ್ಸೈಡ್ನೇ ಸೆಕೆಂಡ್ ಹ್ಯಾಂಡ್ ಸೇಲು ಮಾಡ್ತಾ ಇದ್ದಾರೆ, ಟೆಸ್ಟ್ ರೈಡ್ ಮಾಡ್ತಾ ಇದ್ದಾರೆ, ತಮ್ಮದೇ ವೆಹಿಕಲ್ ಔಟ್ಸೈಡ್ ಒಳಗೆ ರಾತ್ರಿ ಒಳಗೆ ಇರುತ್ತದೆ, ಹೊರಗಡೆ ತಂದು ಜನರಿಗೆ ತೋರಿಸುವುದು ಅದು ತಪ್ಪು.
ಹಾಂ,
ಇದಕ್ಕಾಗಿ ಅವರಿಗೆ ಇವತ್ತು ನೋಟಿಸ್ ಕೊಟ್ಟು ಟ್ರೇಡ್ ಲೈಸೆನ್ಸ್ ಸಸ್ಪೆಂಡ್ ಮಾಡಿಬಿಟ್ಟು ಈ ಎಲ್ಲ ಗಾಡಿಗಳಿಗೆ ಬೇರೆ ಕಡೆ ತೋರಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ, ಒಳಗೆ ಹಾಕ್ಕೊಳ್ಳಿ ಅಥವಾ ಬೇರೆ ಕಡೆಗೆ ಇಟ್ಕೊಂಡು ಯಾವುದು ಓಪನ್ ಏರಿಯಾ ಯಾರು ಬೇರೆ ಅವ್ರದ್ದು ಇದೆ ಅಂತ ಇದ್ದರೆ ಅವ್ರ ಜೊತೆಗೆ ಒಡಂಬಡಿಕೆ ಮಾಡಿ ಅಲ್ಲಿ ತೋರಿಸ್ಬಿಡ್ಲಿ.
ಈಗ ಮೋಟಾರ್
ಹೀಗಾಗಿ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ.
ಸರ್, ಈ ಖಾತಾ ಡಿಜಿಟಲ್ ಸರ್,
ಶಾಪ್ಗಳಿಗೆ ಅಷ್ಟೇನೆ ಇದು ಅನ್ವಯ ಆಗುತ್ತೆ ಅಥವಾ
ಇಲ್ಲ ಇಲ್ಲ,
ಜಿಯೋ ಟ್ಯಾಗಿಂಗು.
ಮನೆ ಮಾಲೀಕರಿಗೂ ಅನ್ವಯ ಆಗುತ್ತೆ ಸರ್?
ಯಾರ್ಯಾರು ಕೆಲಸ ಮಾಡಿ, ಯಾರ್ಯಾರು ತಮ್ಮ ವ್ಯವಸಾಯಕ್ಕಾಗಿ ಅಲ್ಲಿ ಸುಮಾರು ಮಂದಿ ಬಂದು ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಅವರಿಗೆ ಅನ್ವಯ ಆಗ್ತದೆ.
ಓಕೆ
ಸಪೋಸ್ ಒಂದು ಇದು ಇರುತ್ತದೆ, ವಾಣಿಜ್ಯ ಚಟುವಟಿಕೆಯಲ್ಲಿ ಅವರು ಏನೋ ನಡೆಸ್ತಾ ಇದ್ದಾರೆ.
ವಾಣಿಜ್ಯ ಚಟುವಟಿಕೆ.
ಅದಕ್ಕೆಲ್ಲರಿಗೂ ಸಪೋಸ್ ಒಂದು ಕೋಚಿಂಗೇ ನಡೆಸ್ತಾ ಇದ್ದಾರೆ. ಸುಮಾರು ಮಕ್ಕಳು ಬಂದು ಔಟ್ಸೈಡೇ ಎಲ್ಲ ಪಾರ್ಕ್ ಮಾಡಿಬಿಟ್ರೆ ರೋಡ್ ಮೇಲೆ, ಪಾರ್ಕ್ ಇದು ನಮ್ಮ ಫುಟ್ಪಾತ್ ಮೇಲೆ ನಾವು ಹೇಗೆ ಓಡಾಡಬೇಕು?
ಓಕೆ
ನಾನೇ ನಡ್ತಾ ಇರೋದು ಫುಟ್ಕರಾಗಿ ಒಂದು ಒನ್ ಒನ್ ಆಗಿ ಇದು ಚಿಲ್ಲರೆ ಆಗಿ ಒನ್ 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 ನಿಂತ್ಕೊಳ್ತಾರಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು ನೆಕ್ಸ್ಟ್.
ಸರ್, ಈಗ DCM ಮತ್ತೆ CM ಅವ್ರು ಕೊಟ್ಟಿದ್ದ ಡೆಡ್ ಲೈನ್ ಮುಕ್ತಾಯ ಆಗಿದೆ ಸರ್. ಸರ್, ಈಗ CM ಮತ್ತೆ DCM ಕೊಟ್ಟಿದ್ದ ಡೆಡ್ ಲೈನ್ ಮುಕ್ತಾಯ
ಸರ್ ಈ ಕಡೆ.
ಡೆಡ್ಲೈನ್ ಮುಕ್ತಾಯ ಆಗಿದೆ, ಎಷ್ಟು ಖರ್ಚಾಗಿದೆ, ಎಷ್ಟು ಗುಂಡಿ ಮುಚ್ಚಿದೆ, ಬಾಕಿ ಎಷ್ಟಿದೆ ಅಂತ.
ಆಗಿದೆ. ಇನ್ನು ಎಷ್ಟು ರಸ್ತೆ ಗುಂಡಿ ಬಾಕಿ ಇದೆ ಏನು ಸರ್?
ನಾನು ನೋಡಿ, ತಾವು ದಿನನಿತ್ಯ ಸೇಮ್ ಪ್ರಶ್ನೆ ಕೇಳ್ತೀರಿ, ನಾವು ಅದಕ್ಕೆ ದಿನನಿತ್ಯ ಅದರಲ್ಲಿ ಒಂದು ಕೇಳಿ 500 700 ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್, ಇವತ್ತು CM ಅವ್ರು ಕೊಟ್ಟಿದ್ದ ಡೆಡ್ ಲೈನ್ ಮುಕ್ತಾಯ ಆಗಿದೆ.
ಈಗ ನಾವು 2700 800 ಗುಂಡಿಗಳು 7ನೇ ತಾರೀಕಿಗೆ ತಮಗೆ ಸಂಬೋಧಿಸಿ ಮಾತಾಡುವಾಗ ಡೆಪ್ಟಿ CM ಸಾಹೇಬರು ಅದನ್ನು ಒಂದು 2 ವಾರೊಳಗಾಗಿ ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳಿ ನಾವು ಇದುವರೆಗೂ 6,000 ಮೇಲ್ಪಟ್ಟು, ಅಂದರೆ ಈಗ ಇವತ್ತು ನಿನ್ನೆ ಆಗಿತ್ತು 6,000, ಈಗ 7,000 8,000 ಈಗಾಗಲೇ ಗುಂಡಿಗಳನ್ನು ಮುಚ್ಚಿದ್ದೇವೆ. ಆಮೇಲೆ 3 ಥರ ವಿಚಾರ ಇದೆ. ಒಂದು ಗುಂಡಿಗಳು, ಎರಡನೇದಾಗಿ ಏನಿದೆ ಬ್ಯಾಡ್ ಪ್ಯಾಚಸ್.
ಕೆಳಗಡೆನಾ
ಬ್ಯಾಡ್ ಪ್ಯಾಚಸ್ ಅಂದರೆ ಅದು ಗುಂಡಿ ಪರಿಭಾಷೆಗೆ ಬರುವುದಿಲ್ಲ. ಅದು 2 ಮೀಟರ್ ಬೈ 2 ಮೀಟರ್ ಇರ್ಬೋದು, 2 ಮೀಟರ್ ಬೈ 3 ಮೀಟರ್ ಇರ್ಬೋದು. ಅಂಥದ್ದು ನಾವು 8,000 ಆ ಕಡೆಗೆ ಮುಚ್ಚಿದ್ದೇವೆ. ತದನಂತರ ಬ್ಯಾಡ್ ರೀಚಸ್ ಇರುತ್ತೆ. ಬ್ಯಾಡ್ ರೀಚಸ್ ಅಂದರೆ ಫುಲ್ ಒಂದು ರೋಡ್ಗೆ ಒಂದು ಎಜ್ ಟು ಎಜ್ ತಗೊಂಡು ಒಂದು 50 ಮೀಟರ್ ಮಾಡುವುದು, 10 ಮೀಟರ್ ಮಾಡುವುದು, ಆ ಥರನೂ ಮಾಡಿದ್ದೇವೆ. ಸೊ ಬರೀ ಗುಂಡಿ ಮುಚ್ಚುವುದು ಕೆಲಸ ಇಲ್ಲ. ಗುಂಡಿ ಮುಚ್ಚಿಲ್ಲ ಅಂದರೆ ಯಾಕೆಂದರೆ ತಮ್ಮ ಮತ್ತು ನಾಗರಿಕರ ಮಾನಸಿಕತೆಯಲ್ಲಿ ಏನಿರುತ್ತದೆ, ಯಾವುದು ರೋಡ್ ಓಡಾಡ್ಲಿಕ್ಕೆ ಸರಿ ಇಲ್ಲ ಅಂದರೆ ಅದು ಗುಂಡಿ ಅಂತಾನೆ ಹೇಳ್ತೀರಿ ಪರಿಭಾಷೆಯಲ್ಲಿ. ನಮ್ಮ ಇದರಲ್ಲಿ ನಾವು ಮಾತಾಡುವಾಗ ಆ ಥರ ಅಂದ್ಕೊಂಡು ಹೇಳ್ತೀವಿ. ಆದರೆ ನಮ್ಮ ಗುಂಡಿ ಪರಿಭಾಷೆ ನೋಡ್ಲಿಕ್ಕೆ ಇದ್ದರೆ ಅದು ಬರೀ ಇಷ್ಟು ಸೈಜ್ ಅಷ್ಟು ಸೈಜ್ ಇರುತ್ತೆ, ಅದು ಯಾರು ಜನರು ಅದಕ್ಕೆ ವ್ಯತ್ಯಾಸ ಮಾಡುವುದಿಲ್ಲ ಅಂತ ಹೆಸರು ಅಂತ ಹೇಳಿ ನಾವು ಅದನ್ನು ಎಲ್ಲ ಮೂರು ತೆಗೆದಿದ್ದೆ ಕ್ರಮ ಕೈಗೊಂಡಿದ್ದೇವೆ. ಗುಂಡಿ ಮುಚ್ಚುವುದು, ಬ್ಯಾಡ್ ಪ್ಯಾಚಸ್ ಸರಿ ಮಾಡುವುದು ಮತ್ತು ಬ್ಯಾಡ್ ರೀಚಸ್ ಸರಿ ಮಾಡುವುದು. ಹೀಗಾಗಿ ಸುಮಾರು ಕೆಲಸ ಆಗಿದೆ, ತಾವು ಕೂಡ ನೋಡಿರ್ಬೋದು. ಮತ್ತು ಈಗ ಫ್ರಮ್ ಫಸ್ಟ್ ಇದನ್ನು ಈಗ ಟೆಂಡರಿಂಗ್ ಮಾಡಿ ನಾವು by October and November first ವೀಕಿಂದ 459 ಕಿಲೋಮೀಟರ್ಗೆ 660 ಕೋಟಿಯಲ್ಲಿ ಕೆಲಸ ಕಾಮಗಾರಿಗಳು ಪ್ರಾರಂಭ ಮಾಡ್ತೀವಿ. ಆಗ ರೋಡ್ಗಳಿಗೆ ಒಂದು ಕಳೆ ಬರುತ್ತದೆ. ಬಹಳ ವರ್ಷಗಳಿಂದ ನಾವು ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ರೋಡ್ ಮೇಲೆ ಖರ್ಚು ಮಾಡಿಲ್ಲ. 6,000 ಕೋಟಿ ನಮ್ಮ ಅಮೃತನಗರ ಸ್ಥಾನದಲ್ಲಿನೂ ಕೂಡ ಮೇಜರ್ ಆಗಿ ನಾವು ವಾರ್ಡ್ ರೋಡ್ ತೆಗೆದುಕೊಂಡಿರುವುದರಿಂದ ಈ ರೋಡ್ಗಳಿಗೆ ಈಗ ಸ್ವಲ್ಪ ಅಷ್ಟೇನು ಗಮನ ಕೊಟ್ಟಿರಲಿಲ್ಲ, ಈಗ ಕೊಡ್ತಾ ಇರುವುದರಿಂದ ಚೆನ್ನಾಗಿ ಆಗ್ತದೆ.
ಸರ್? ಈಗ ಡಿಜಿಟಲ್
ಈಗ ನಾವು ಸುಮಾರು 200ಕ್ಕಿಂತ ಜಾಸ್ತಿ ಜನರಿಗೆ ತಾತ್ಕಾಲಿಕವಾಗಿ 6 ತಿಂಗಳು ಮ್ಯಾನ್ ಪವರ್ ಏಜೆನ್ಸಿಯಿಂದ ತಗೊಂಡು ಪ್ರತಿಯೊಂದು ಮನೆಗೆ, ಆ ಮನೆಗೆ ತಮಗೆ ಹೇಗೆ ಐಡೆಂಟಿಟಿ ಇದೆ, ಒಂದು ಪರಿಚಯ ಪತ್ರ ಇರುತ್ತೆ, ಒಂದು ಐಡೆಂಟಿಟಿ ಕಾರ್ಡ್ ಇರುತ್ತೆ, ಆ ಪ್ರಕಾರ ಮನೆಗಳಿಗೆ ಫುಲ್ ಏನು ಪರಿಸ್ಥಿತಿ ಇದೆ ಆ ಫೋಟೋ ತಗೊಂಡು GPS coordinate ತಗೊಂಡು ಅದಕ್ಕೆ ಇಮಿಡಿಯೇಟ್ಲಿ ಟ್ಯಾಕ್ಸ್ ಪೇಡ್ ರೆಸೀಟ್ಗೆ ಲಿಂಕ್ ಮಾಡಿಬಿಟ್ಟು ನಮ್ಮ ಕಡೆಗೆ ಡೇಟಾ ಬೇಸ್ ತಯಾರು ಮಾಡಿ ಮಾಡ್ತಾ ಇದ್ದೇವೆ. ಎಲ್ಲ ನಾಗರಿಕರಿಗೆ ಇದಕ್ಕಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಅದು ಟ್ಯಾಕ್ಸ್ ರಿಸೀಟ್ ಇತ್ಯಾದಿ ಯಾಕೆ ಕೇಳ್ತಾ ಇದ್ದೀವಿ ಅಂದರೆ, ಅದು ಕೊಟ್ಟರೆ ಅದರಲ್ಲಿ ನಂಬರಿಂಗ್ ಇರುತ್ತೆ, ಅದು ನಮಗೆ ಬೇಗ ಅದರಲ್ಲಿ ಟ್ಯಾಗ್ ಮಾಡಿ ಈ ಜಿಯೋ ಟ್ಯಾಗಿಂಗ್ ಇದು ಯಾವ ಪ್ರಾಪರ್ಟಿಗೆ ಸಂಬಂಧಪಟ್ಟಂತ ಇದೆ ಅಂತ ಬೇಗ ನೋಡ್ಲಿಕ್ಕೆ ಬರ್ತದೆ. ಅದರ್ವೈಸ್ ಆಲ್ಸೋ ನಾವು ನೋಡ್ಬೋದು, ನಮ್ಮ ಹತ್ರ ರಿಜಿಸ್ಟರ್ ಇರುತ್ತೆ, ನಾವು ಒನ್ ಒನ್ಕೊಂಡು ಹುಡ್ಕಾಡ್ಬೋದು. ಆ ಮಂದಿಗೆನೆ ಅದನ್ನು ಜಾಸ್ತಿ ಆಸಕ್ತಿ ಇರುತ್ತದೆ. ನಮ್ಮ ಫೋಟೋ ತಗೊಂಡಿದ್ದಾರೆ ಮನೆದು ಮತ್ತು GPS coordinate ತಗೊಂಡಿದ್ದಾರೆ ಅಂದರೆ ಇದನ್ನು ಕರೆಕ್ಟ್ ಅಡ್ರೆಸ್ಗೆ ಬರಲಿ ಅಂತ. ಹೀಗಾಗಿ ಅದನ್ನು ಕೂಡ ಕೇಳ್ತಾ ಇದ್ದೇವೆ. ಇದನ್ನು ಎಲ್ಲ ಮಾಡಿ ನಾವು 4-5 ತಿಂಗಳಲ್ಲಿ ಇದೆಲ್ಲ ಮುಕ್ತಾಯ ಆಗಿಬಿಡುತ್ತದೆ. ಕಂಪ್ಲೀಟಾಗಿ ನಮಗೆ GPS coordinate ಇರುತ್ತೆ, ಫೋಟೋ ಇರುತ್ತೆ ಮನೆದು. ಮತ್ತು ಇನ್ನು ಮುಂದೆನೂ ಕೂಡ ನಾವು ಹೊಸ ಕ್ರಿಯೇಟ್ ಮಾಡಬೇಕಾದ್ರೆ ಖಾತಾ ತಮ್ಮದು GPS ಮತ್ತು ಫೋಟೋ ಹಾಕ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೇವೆ. ಬೆಸ್ಕಾಮ್ಗೂ ಕೂಡ ಒಂದು ಪತ್ರ ಬರ್ತಿದ್ದೇವೆ, ಅದು KERCಯಿಂದ ಪರ್ಮಿಷನ್ ಪಡೀತಾ ಇದ್ದಾರೆ. ಅಲ್ಲಿ ಬೆಸ್ಕಾಮ್ ಬಿಲ್ನಲ್ಲಿನೂ ಕೂಡ PID ಏನಿದೆ, ಪ್ರಾಜೆಕ್ಟ್ ನಮ್ಮದು ಪ್ರಾಪರ್ಟಿ ID ಏನಿದೆ ಅದು ನಮೂದಬೇಕು ಅಂತ KERCಗೆ ರಿಕ್ವೆಸ್ಟ್ ಮಾಡಿದ್ದೇವೆ. ಅವರು ತಾತ್ವಿಕವಾಗಿ ಅದನ್ನು ಪಾಸಿಟಿವ್ ಆಗಿ ಪರಿಗಣಿಸುತ್ತೇವೆ ಅಂತ ಹೇಳಿರೋದ್ರಿಂದ ಅದನ್ನು ಆಗ್ಬಿಟ್ರೆ ಬೆಸ್ಕಾಮು ನಮ್ಮ ಪ್ರಾಪರ್ಟಿ ಎಲ್ಲ ಲಿಂಕ್ ಆಗಿ ಆ ಸೋರಿಕೆಗೆ ತಡೆಗಟ್ಟಲಿಕ್ಕೆ ಆಗ್ತದೆ.
ಪರ್ಮಿಷನ್ ವಿಚಾರದಲ್ಲಿರ್ಬೋದು,
ಕೋರ್ಟ್ ವಿಚಾರ ನಾವು ಇಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಜನರು ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಫಾರ್ the various reasons.
ನಿಯಮಗಳ ಬದಲಾವಣೆ ಏನಾದ್ರು
ನಾವು ಕೋರ್ಟ್ನಲ್ಲಿ ಅದು ವ್ಯಾಜ್ಯ ಇರುವುದರಿಂದ ಅದ್ರ ಮೇಲೆ ಏನು ಮಾತಾಡ್ಲಿಕ್ಕಾಗಲ್ಲ.
ಅಲ್ಲ ಸರ್, ಈಗ ಅಧಿಕಾರ ಏನಾದ್ರು JCಗಳಿಗೆ ಕೊಡ್ತೀರಾ, ಜಡ್ಸಿಗಳಿಗೆ ಕೊಡ್ತೀರಾ, ಆ ಥರ ಏನಾದ್ರು?
ಸರ್ ಮೊನ್ನೆ ಒಂದು ಹುಡುಗ ಗೋವಿಂದಪುರದಲ್ಲಿ ಕೆಳಗಡೆ ಮೋರಿಗೆ ಬಿದ್ದು ಏಟ್ ಮಾಡ್ಕೊಂಡಿದ್ದು. ಬಿದ್ದಿದ್ದ ಒಂದೇ ತಪ್ಪು, ಆದ್ರೆ ಬಿದ್ದಿರೋ ಜಾಗ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ಬೇಕಾಗಿದ್ದು BBMP.
ಹೌದು, ದಟ್ ಈಗ ಕೇಳಲ್ಲ ಇಲ್ಲಿ ಅವರು ಬಿದ್ದಿರುವ ಕೇಳಿ, ನೀವು
ಲೋಗೋ ಡೌನ್ ಮಾಡೋರು ಎಸ್ಸಲ್ಲಿ ಹೇಳೋದು.
ಯಾರಣ್ಣ
ಸ್ವಲ್ಪ ಇಬ್ರು ಕೂಡ ರಿಪೋರ್ಟಿಂಗ್ ಮಾಡುವಾಗ ನಾವು ಅದನ್ನು ಪ್ರೆಸ್ ಕೂಡ ಹೇಳಿದ್ದೆ ಅವರಿಗೆ, ರಿಪೋರ್ಟಿಂಗ್ ಮಾಡುವಾಗ ಬರೀ ಉದ್ವಿಗ್ನಿಂದ ಆತುರತೆಯಿಂದ ರಿಪೋರ್ಟ್ ಮಾಡಬಾರ್ದು, ಫಸ್ಟ್ ತಿಳ್ಕೊಂಡು ಮಾಡಬೇಕು. ಅವರು ಬಿದ್ದಿರುವ ಜಾಗ ಮತ್ತು ಕಾರಣ ಮತ್ತು ಆ ಗುಂಡಿ ಆ ಸೇಮ್ ಜಾಗಕ್ಕೆ ಇಲ್ಲ. ಗುಂಡಿ ಇದೆ ಅಂತ ನಾವು ಒಪ್ಕೊಳ್ತೀವಿ, ಬಟ್ ಆ ಗುಂಡಿಗೆ ಅದು ನಿಧನ ಆಗ್ಲಿಕ್ಕೆ ಕಾರಣ ಇಲ್ಲ ಅಂತಾನು ಹೇಳ್ತಾ ಇದ್ದೇವೆ.
ಸರ್, ಡಾಕ್ಟರ್ ಹೇಳ್ತಾರೆ
ಇಲ್ಲ, ನಿಮ್ಗೇನಾಗ್ತದೆ?
ಸರ್?
sir, Tushar sir
ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ ಅಲ್ಲಿ
ಇಲ್ಲ,
doctor ಹೇಳ್ತಾರೆ ತುಷಾರ್ ಸರ್, ಡಾಕ್ಟರ್ ಹೇಳ್ತಾರೆ
ಕಾಮಗಾರಿ ಮುಕ್ತಾಯ ಆಗಿದೆ, ಸ್ಲಾಬುಗಳನ್ನ ಮುಚ್ಚ ಇಲ್ಲ ಅನ್ನುವಂಥದ್ದು ಸರ್.
ಕೇಳ್ರಿ, ಲಿಸನ್ ಟು ಮೀ,
ಕಬ್ಬಿಣದ ರಾಡು ಚುಚ್ಚಿದೆ ಅಂತ
ಸ್ಲಾಬ್ನ ಸರ್, ಈಗ
ಅರ್ಥ ಮಾಡ್ಕೊಳ್ರಿ.
ಹೇಳ್ತಾರೆ.
ರಿಪೋರ್ಟಿಂಗ್ ನಾವು ಕರೆಕ್ಟಾಗಿ ಮಾಡಿರ್ತೀವಿ.
ಸ್ಲಾಬ್ ಮುಚ್ಚದೇ ಇರೋದಕ್ಕೆ ಅಲ್ಲಿ ಕಬ್ಬಿಣ ಇರೋದು ಚುಚ್ಚಿದೆ ಸರ್ ಅವ್ರಿಗೆಲ್ಲ.
ನೋ ರಿಪೋರ್ಟಿಂಗ್ ಕರೆಕ್ಟ್ ಇಲ್ಲ, ರಿಪೋರ್ಟಿಂಗ್ ಕರೆಕ್ಟ್ ಇಲ್ಲ ಅಂತ ನಾನು ಹೇಳ್ತೀನಿ ಕೇಳಿ.
ನಿಮ್ಮ ಅಧಿಕಾರಿಗಳು ನಿರ್ಲಕ್ಷ್ಯ ಸರ್, ಹೋಗಿಲ್ಲ.
ಗುಂಡಿ ಪರವಾಗಿಲ್ಲ, ಗುಂಡಿ ಮುಚ್ಚಿಲ್ಲ ಅದು ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ.
ಹೌದು, ಅದನ್ನೇ
ಅದನ್ನು
ಅದೇ ಸಮಸ್ಯೆ
ಸರ್ ಹೇಳ್ತಾ ಇರೋದು.
ನಾವು
MLC
ಅಲ್ಲಿ ಸ್ಲ್ಯಾಬ್ ಇದ್ದಿದ್ರೆ
ಕೇಳಪ್ಪ.
ಅದೇ ತರ ಇದೆ ಸರ್
ಈಗ
ಅಟ್ಲೀಸ್ಟ್ ಇಷ್ಟು ಸಿವಿಯರ್
ರಿಪೋರ್ಟ್.
ಕಾಮಗಾರಿ ಮುಕ್ತಾಯ ಆಗಿದೆ, 3 ತಿಂಗಳಾದ್ರೂ ಕೂಡ ಮುಚ್ಚಿಲ್ಲ ಅನ್ನೋದು ಸರ್.
ಆಗ್ತಿರ್ಲಿಲ್ಲ ಅಂತ. ಅವನು ಬಾವುಟ ಕಟ್ಟಕ್ ಹೋಗಿ ಫಸ್ಟ್ ಫ್ಲೋರ್ ಇಂದ ಬಿದ್ದಿದ್ದಾನೆ ಸರಿ, ಬಿದ್ದಿರೋ ಜಾಗ ಏನಿದೆ ಮೋರಿ ಮುಚ್ಚಿಲ್ಲ, ಅಲ್ಲಿ ಕಬ್ಬಿಣದ ರೋಡ್ ಹಂಗೆ ಹೊರಗಡೆ ಬಿಟ್ಟಿದ್ದಾರೆ.
ಅದನ್ನು ಕ್ಲೋಸ್ ಮಾಡಬೇಕಾಗಿತ್ತು.
ಅದು ಚುಚ್ಚಿಸ್ಕೊಂಡವನಿಗೆ ಸೀರಿಯಸ್ ಆಗಿರೋದು ಅಂತ ಡಾಕ್ಟರ್ ಹೇಳಿದ್ದಾರೆ.
ಈಗ ನಾವು ಹೇಗಾದರೂ ಆ ಪೊಲೀಸು ಅದರಲ್ಲಿ ತನಿಖೆ ಮಾಡ್ತಾ ಇದೆ. ನಮ್ಮ ಪ್ರಕಾರ ಈ ನೀವೇನು ರಿಪೋರ್ಟ್ ಮಾಡಿದ್ರಿ, ಈ ಗುಂಡಿಗೆ ಬಿದ್ದು ಅವನು ಏನು ಮೇಲ್ಛಾವಣಿಗೆ ಬಾವುಟ ಹಾಕ್ಲಕ್ಕೆ ಆ ಮೋರಿ ಕೆಲಸ ನಡೀತಾ ಇತ್ತು, ಅದರಲ್ಲಿ ಬಿದ್ದು ಆಗಿದೆ.
ಮೋರಿ ಸರ್, ಮೋರಿ
ಮತ್ತು ಇದೇ ಪ್ರಕಾರ ಇಬ್ರು ಮೂರು ಮಂದಿಗೆ ಇದೇ ಪ್ರಕಾರ ಗಾಯ ಆಗ್ತಾ ಇದೆ ಅಂತ ಬರೆದಿದ್ದೀರಿ ನೀವು. ಆ ಥರ ನಾವು ಬಾವುಟ ಹಾಕ್ಲಕ್ಕೆ ಹೋದಾಗ ಮೇಲ್ಗಡೆಯಿಂದ ಬಿದ್ದು ಅದರಲ್ಲಿ ಬಿದ್ದಿದ್ದ ಅಂತ ರಿಪೋರ್ಟೇ ಮಾಡಿರಲಿಲ್ಲ. ಈಗ ನಾವು ನಿನ್ನೆ
ಸರ್, ಅದು
ಮಾಡಿದೀವಿ ಸರ್, ಹಂಗೆ ಮಾಡಿರೋದು.
ರಿಪೋರ್ಟ್ ಆಗಿದೆ.
MLC ಹಂಗೆ ಇದೆ ಸರ್ ಡಾಕ್ಟರ್.
ಕೇಳಪ್ಪ, ನಿನ್ನೆ ನಾವು ಅದಕ್ಕೆ ಪ್ರತ್ಯುತ್ತರ ಕೊಟ್ಟ ಮೇಲೆ ನಿನ್ನೆಯಿಂದ ಬರ್ತಾ ಇದೆ.
ಬಾವುಟ ಕಟ್ಟಕ್ ಹೋಗಿ ಬಿದ್ದಿದ್ದೆ ಅಂತಾನೆ ಮಾಡಿರೋದು.
ಈಗ ನಾನೇನು ಹೇಳ್ತಾ ಇರೋದು, ನಮ್ಮ ತಪ್ಪೇನಿದೆ, ಆ ಗುಂಡಿ ಮುಚ್ಚಿಲ್ಲ, ಅದು ಒಂದು ತಪ್ಪಿದೆ. ಬಟ್ ಆ ಮನುಷ್ಯ ಆ ಗುಂಡಿಯಿಂದ ಬಿದ್ದು ಸತ್ತಿದ್ದಾನೆ ಅಂತ ಹೇಳುವುದು ನಿಜ ಅಲ್ಲ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.